ಸೋಮವಾರಪೇಟೆ ಪುಷ್ಪಗಿರಿ ಜೆಸಿಐ ಸಂಸ್ಥೆಯ ನೂತನ ಸಾಲಿನ ಪದಗ್ರಹಣ ಕಾರ್ಯಕ್ರಮ ಸಂಕಪ್ಪ ಸಭಾಂಗಣದಲ್ಲಿ ನಡೆಯಿತು. ನೂತನ ಸಾಲಿಗೆ ನಲವತ್ತೊಂಬತ್ತನೇ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಎಸ್ಆರ್ ವಸಂತ್ ಮತ್ತು ಪದಾಧಿಕಾರಿಗಳಿಗೆ ವಲಯ ಹದಿನಾಲ್ಕರ ಅಧ್ಯಕ್ಷೆ ಆಶಾ ಜೈನ್ ಪ್ರತಿಜ್ಞಾವಿಧಿ ಬೋಧಿಸಿದರು.
ಸೇವೆ ಸಲ್ಲಿಸುತ್ತೇನೆಂದು ಮತ್ತು ಈ ಸಂಸ್ಥೆಯ ಸಂವಿಧಾನ ಹಾಗೂ ನೀತಿಗಳನ್ನು ಯಾವಾಗಲೂ ಎತ್ತಿ ಹಿಡಿದು ಜಾರಿಗೆ ತರುತ್ತೇನೆಂದು ವಿದ್ಯುಕ್ತವಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಸೇವೆ ಸಲ್ಲಿಸುತ್ತೇನೆಂದು ಮತ್ತು ಈ ಸಂಸ್ಥೆಯ ಸಂವಿಧಾನ ಹಾಗೂ ನೀತಿಗಳನ್ನು ಯಾವಾಗಲೂ ಎತ್ತಿ ಹಿಡಿದು ಜಾರಿಗೆ ತರುತ್ತೇನೆಂದು ವಿದ್ಯುಕ್ತವಾಗಿ ಪ್ರಮಾಣ ವಚನ ಸ್ವೀ- ಸ್ವೀಕರಿಸುತ್ತೇನೆ.
ನಂತರ ಮಾತನಾಡಿದವರು, ಪ್ರಪಂಚದ ನೂರ ಇಪ್ಪತ್ತು ರಾಷ್ಟ್ರಗಳಲ್ಲಿ ಸೇವೆಯನ್ನ ನೀಡ್ತಾ ಇರುವ ಜೆಸಿಐ ಸಂಸ್ಥೆಗೆ ಭಾರತ ದೇಶದ ಕೆ ಕವಿನ್ ಕುಮಾರ್ ಅಧ್ಯಕ್ಷರಾಗುವ ಮೂಲಕ ಅಮೆರಿಕದಲ್ಲಿ ಭಾರತ ದೇಶದ ಧ್ವಜ ಹಾರುವಂತಾಗಿದೆ. ಒಬ್ಬರಿಂದಾಗದ ಕೆಲಸವನ್ನ ಸಂಸ್ಥೆಯ ಎಲ್ಲರೂ ಸೇರಿ ಮಾಡಬೇಕಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಜೆಸಿಐ ಅಧ್ಯಕ್ಷೆ ಎಂಬಿ ರುಬೀನಾ ಅವರು ಅತಿ ಹೆಚ್ಚು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿರುವುದರಿಂದ ಅತಿ ಹೆಚ್ಚು ಪ್ರಶಸ್ತಿಗಳನ್ನು ಗಳಿಸಿರುವುದು ಹೆಮ್ಮೆಯ ವಿಚಾರವೆಂದು ಶ್ಲಾಘನೆ ವ್ಯಕ್ತಪಡಿಸಿದರು. ಈ ವರ್ಷದ ಅಂತ್ಯಕ್ಕೆ ಸೋಮವಾರಪೇಟೆ ಜೆಸಿ ಸಂಸ್ಥೆ ಐವತ್ತು ವರ್ಷಗಳನ್ನು ಪೂರೈಸಲಿದೆ. ಈ ನಿಟ್ಟಿನಲ್ಲಿ ನೂತನ ಸಾಲಿನ ಅಧ್ಯಕ್ಷರು ಯುವ ಸದಸ್ಯರನ್ನ ಸಂಸ್ಥೆಗೆ ಸೇರಿಸಿಕೊಳ್ಳುವ ಮೂಲಕ ಸಮಾಜ ಸೇವೆಗೆ ಅನುವು ಮಾಡಿಕೊಡಬೇಕೆಂದರು.
ಆ ದೀಪ ಬೆಳಗುವ ಸಂದೇಶ ಏನೆಂದರೆ, ಮೋರಲ್ ವ್ಯಾಲ್ಯೂಸ್, ಎಥಿಕ್ಸ್ ಜೊತೆಗೆ ಆ ಅರಮನೆಯಲ್ಲಿ ಯಾವಾಗಲೂ ಆ ದೀಪ ಪ್ರಜ್ವಲಿತವಾಗಿರ್ಬೇಕು ಅಂತ. ಸ್ನೇಹಿತರೆ, ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ದೀಪವನ್ನು ನಾವು ಪ್ರಜ್ವಲಿತ ಮಾಡಿದ್ದೀವಿ. ಆ ಅರಮನೆ ಇನ್ಯಾವುದೂ ಅಲ್ಲ, J C I Somwarpet Pushpagiri. J C I Mudigere mother ಎಲ್ಲೋ ಆಗಿದೆ ಅದಕ್ಕೆ.
ಯಶಸ್ವಿಯಾಗಿ ಕಟ್ಟಿರ್ತಕ್ಕಂಥ, ಬಹಳ ಇತಿಹಾಸ ಪೂರ್ವ ಇರ್ತಕ್ಕಂಥ ಹೆಮ್ಮೆಯ ಜೆ ಸಿ I Pushpagiri Somwarpet ಒಂದು ವರ್ಷದ ಅವಕಾಶದಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಉತ್ತಮವಾದಂಥ ಕೆಲಸವನ್ನು ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ. ನಿಮ್ಮೆಲ್ಲರ ಆಶಯದಂತೆ ನಾನು ಬಹಳ ಯಶಸ್ವಿಯಾಗಿ ಕೆಲಸ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರ ಅತ್ಯಗತ್ಯವಾಗಿದೆ.
ಹಿರಿಯ ಜೆಸಿ ವಲಯ ಚೇರ್ಮನ್ ಎಂಡಿ ರಂಗಸ್ವಾಮಿ, ಹದಿನಾಲ್ಕರ ಉಪಾಧ್ಯಕ್ಷ ಜಿ ರಾಕೇಶ್, ಕಾರ್ಯದರ್ಶಿ ಜಗದಾಂಬ, ಲೇಡಿ ಜೆಸಿ ಅಧ್ಯಕ್ಷೆ ವಿನುತಾ ಸುದೀಪ್, ಜೂನಿಯರ್ ಜೆಸಿ ಅಧ್ಯಕ್ಷೆ ದೀಪಶ್ರೀ ವಸಂತ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.